ಸರ್, ಇವತ್ತು ಚೆಮ್ ಫೈನಾನ್ಸು ಮಾರಸಂದ್ರ ಶಾಖೆ ನೂತನ ಶಾಖೆ ಉದ್ಘಾಟನೆ ಮಾಡಿದ್ರ ಸಂದರ್ಭದಲ್ಲಿ ಈ ಭಾಗದ ಜನರಿಗೆ ಏನೇನು ಸೌಲಭ್ಯ ಕೊಡಬೇಕು, ಫೈನಾನ್ಷಿಯಲಿ ಏನೇನು ಸೌಲಭ್ಯ ಕೊಡಬೇಕು ಅನ್ನೋ ಓಪನ್ ಮಾಡೋ ಒಂದು ಯೋಜನೆ ಇದೆ ನಿಮ್ಮದು.
ಚೆಮ್ ಫೈನಾನ್ಸ್ ನೂತನ ಶಾಖೆಯು ಚೆಮ್ಮನೂರು ಗ್ರೂಪ್ ಆಫ್ ಕಂಪನೀಸ್ ಒಂದು ಸಮೂಹ ಸಂಸ್ಥೆ. ಇದು ಜಾರ್ಜ್ ಚೆಮ್ಮನೂರ್ ಅವರಿಂದ ಶುರುವಾಗಿರುವುದು. ಈಗ ಅನೂಪ್ ಚೆಮ್ಮನೂರವರು ನಮ್ಮ ಗ್ರೂಪಿನ MD ಆಗಿದ್ದಾರೆ. ಅವರ ಧ್ಯೇಯ ಅಂತ ಹೇಳಿದರೆ, ನಾವು ಯಾವಾಗಲೂ ಈ ಟ್ರೆಡಿಷ್ನಲ್ ಟೈಪಲ್ಲಿ ನಾವು ಬಿಸ್ನೆಸ್ ಮಾಡಬೇಕು, ಯಾವ ಕಸ್ಟಮರಿಗೂ ಯಾವುದು ತೊಂದರೆ ಆಗಬಾರ್ದು, ನಮ್ಮ ಸರ್ವೀಸ್ಗಳು ಹೆಚ್ಚು ಹೆಚ್ಚು ಹಳ್ಳಿಯ ಜನರಿಗೆಲ್ಲ ತಲುಪಬೇಕು ಅಂತ ಹೇಳುವ ಅವರದ್ದು ಧ್ಯೇಯ. ಕರ್ನಾಟಕದಲ್ಲಿ 26 ಬ್ರ್ಯಾಂಚ್ ಇದೆ. 26 ಬ್ರ್ಯಾಂಚ್ಗಳಲ್ಲಿಯೂ ಕೂಡ ನಾವು ಕೆಲವು ಕಂಪನಿಯ ಒಂದು ಧ್ಯೇಯವನ್ನು ಇಟ್ಕೊಂಡು ಬಿಟ್ಟಿದ್ದೇವೆ. ಒಂದನೇದಾಗಿ, ಯಾವ ಕಂಪನಿಯಲ್ಲಿ ಇಲ್ಲ, 12 ತಿಂಗಳ ಒಳಗೆ ನಾವು ಯಾವುದೇ ಒಂದು ಹರಾಜು ಇಟ್ಟಿರುವ ಆಭರಣಗಳನ್ನು ನಾವು ಹರಾಜು ಮಾಡ್ತಾ ಇಲ್ಲ. ಅದರ ನಂತರ ಎರಡನೇದಾಗಿ ನಾವು ಅವರಿಗೆ ಸುಸ್ತಿ ಬಡ್ಡಿಯನ್ನು ಹಾಕ್ತಾ ಇಲ್ಲ. ಅದರ ನಂತರ ಬಡ್ಡಿಯು ಕೂಡ ಬ್ಯಾಂಕಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಹೆಚ್ಚಿದ್ದರೂ ಅದು ಕಸ್ಟಮರಿಗೇನು ಹೊರೆ ಆಗದಿದ್ದಾಗೆ ನಾವು ಅವರಿಗೆಲ್ಲ ನೋಡ್ಕೊಳ್ತಾ ಇದ್ದೇವೆ. ಇತರ ಖರ್ಚುಗಳು ಯಾವುದೂ ಇಲ್ಲ. ವಾರದಲ್ಲಿ 7 ದಿನ ಕೂಡ ನಮ್ಮ ಶಾಖೆಗಳು ಓಪನ್ ಇರ್ತವೆ. ಅದರ ನಂತರ ಎಲ್ಲ ರಜೆ, ವರ್ಷದಲ್ಲಿ ಒಂದು ಎರಡು ರಜೆ ಹೊರತುಪಡಿಸಿ ವರ್ಷದ 365 ದಿನ ಕೂಡ ನಮ್ಮ ಎಲ್ಲ ಶಾಖೆಗಳು ಓಪನ್ ಇರ್ತವೆ. ಇದರ ಮುಖ್ಯ ಧ್ಯೇಯ ಏನಂತ ಹೇಳಿದರೆ, ನಮ್ಮ ಕಸ್ಟಮರಿಗೂ ಕೂಡ ಹೊರೆಯಾಗಬಾರ್ದು. ಅದರ ನಂತರ ಕಂಪನಿ ಕೂಡ ಲಾಭ ಅಂಶದಕ್ಕಿಂತ ಒಂದು ಎಲ್ಲರಿಗೂ ಒಂದು ಸೇವೆ ಒಂದು ಧ್ಯೇಯದಿಂದ ನಾವು ಇದನ್ನು ಮಾಡ್ತಾ ಇದ್ದೇವೆ.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಭುವನೇಂದ್ರ ಠಾಕೂರ್ ಅಂತ. ಈ ಕಂಪನಿಯ CEO ಆಗಿ 2 ವರ್ಷದ ಹಿಂದೆ ನಾನು ಇಲ್ಲಿ ಚಾರ್ಜ್ ತಗೊಂಡಿದ್ದೇನೆ.
Thank you sir.